JAKAR ACADEMY.
Hello, welcome back to JAKAR ACADEMY. So ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿರುವಂತಹ ಒಂದು ವಿಡಿಯೋ ಆಗಲಿದೆ. ಏಕೆಂದರೆ ನಿಮಗೆಲ್ಲರಿಗೂ ಬೇಕಾಗಿರುವಂತಹ ಆಂತರಿಕ ಮೌಲ್ಯಮಾಪನ ಅಂದರೆ ಇಂಟರ್ನಲ್ ಅಸೆಸ್ಮೆಂಟ್ ಅಂತ ಕರಿತೀವಿ. ಟ್ವೆಂಟಿ ಮಾರ್ಕ್ಸ್ಗೆ ಎಸ್ ಎಸ್ ಎಲ್ ಸಿಗೆ ಇರುತ್ತೆ. ಇಪ್ಪತ್ತು ಅಂಕಗಳಿಗಾಗಿ ಜ್ಞಾನಜ್ಯೋತಿ ಎನ್ನುವಂಥ ಒಂದು ಅಸೈನ್ಮೆಂಟ್ ಬುಕ್ ಅಂತ ಕರಿಬಹುದು ಅಥವಾ ಆಕ್ಟಿವಿಟಿ ಬುಕ್ ಅಂತ ಕರಿಬಹುದು. ಸೊ ಈಗಾಗಲೇ ನಿಮ್ಮೆಲ್ಲರ ಮುಂದೆ ಲಭ್ಯವಿದೆ. ಇದನ್ನೇ ಏಕೆ ಪರ್ಚೇಸ್ ಮಾಡಬೇಕು ಎನ್ನುವುದಾದ್ರೆ, ಇನ್ನುಳಿದ ಎಲ್ಲ ಆಕ್ಟಿವಿಟಿ ಬುಕ್ಗಳಲ್ಲಿ ನಿಮಗೆ ಕೇವಲ ಮೂವತ್ತರಿಂದ ಮೂವತ್ತೈದು ಪೇಜ್ಗಳು ಸಿಗ್ತವೆ. ಈ ಒಂದು ಆಕ್ಟಿವಿಟಿ ಬುಕ್ಕಲ್ಲಿ ಐವತ್ಮೂರು ಪೇಜ್ಗಳಿದ್ದಾವೆ, including cover page. Cover ಪೇಜನ್ನು ಬಿಟ್ಟರೆ ಫಿಫ್ಟಿ ಟೂ ಪೇಜಸ್ಗಳಿರ್ತವೆ. ಅದನ್ನು ಕೂಡ ಇಂಡೆಕ್ಸ್ ಅನ್ನ ತೆಗೆದರೂ ಕೂಡ ಐವತ್ತು ಪೇಜ್ಗಳು ನಿಮಗೆ ಲಭ್ಯವಾಗಲಿದೆ. ಈ ಒಂದು ಅಸೈನ್ಮೆಂಟ್ ಬುಕ್ ಅಲ್ಲಿ ನಿಮಗೆ ಟೋಟಲ್ ಆಗಿ ಎಂಟು ಆಕ್ಟಿವಿಟಿಗಳು ಸಿಗ್ತವೆ. ಹಾಗೂ ಉಪಲಬ್ಧಿ ಹಾಗೂ ಸಾಧನಾ ಪರೀಕ್ಷೆ ಬರೆಯೋದಕ್ಕೂ ಕೂಡ ಇದರಲ್ಲಿ ಮೂರು ಪೇಜ್ ಅನ್ನ ಖಾಲಿ ಕೊಟ್ಟಿದ್ದೀವಿ. ಅಂದ್ರೆ ಟೋಟಲ್ ಆಗಿ ಟ್ವೆಂಟಿ ಮಾರ್ಕ್ಸ್ ಬೇರೆ ಎಲ್ಲಿನೂ ಕೂಡ ನೀವು ಬರ್ಸ್ಬೇಕಾಗಿಲ್ಲ. ಈ ಒಂದು ಬುಕ್ಲೆಟ್ ಅನ್ನ ತೆಗೆದುಕೊಂಡ್ರೆ ಸಾಕು, ಟ್ವೆಂಟಿ ಮಾರ್ಕ್ಸ್ ಇವ್ಯಾಲ್ಯೂಯೇಷನ್ ಅನ್ನ ವಿದ್ಯಾರ್ಥಿಗಳು ತಾವೆಲ್ಲರೂ ಶಿಕ್ಷಕರಾದವರು ಮಾಡಬಹುದು. ಸೊ ಎಂಟು ಆಕ್ಟಿವಿಟಿಗಳು plus four F A one two three four exam ನಾವು ಏನ್ ಸಾಧನಾ ಪರೀಕ್ಷೆ ತೆಗೆದುಕೊಳ್ತೀವಿ ಅದು ಕೂಡ ಇದರಲ್ಲಿ ಇನ್ಕ್ಲೂಡ್ ಇದೆ. ಫಸ್ಟ್ ಪೇಜ್ ಅಲ್ಲಿ ವಿದ್ಯಾರ್ಥಿ ಒಂದು ಪ್ರೊಫೈಲ್ ಸಿಗುತ್ತೆ, ಪೇಜ್ ಅಲ್ಲಿ ಇಂಡೆಕ್ಸ್ ಇದೆ ಹಾಗೂ ಕಾನ್ಸಲ್ಟೇಷನ್ ಮಾರ್ಕ್ಸ್ ಕೂಡ ನೆಕ್ಸ್ಟ್ ಪೇಜ್ ಅಲ್ಲಿ ಇರುತ್ತೆ. ಪ್ರತಿಯೊಂದು ಆಕ್ಟಿವಿಟಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೂ ಒಂದು ರೂಬ್ರಿಕ್ಸ್ ಅನ್ನ ಪ್ರಿಂಟೆಡ್ ಪ್ರೀ ಪ್ರಿಂಟೆಡ್ ಅನ್ನ ಕೊಟ್ಟಿದ್ದೀವಿ. ಇದರಿಂದ ಟೀಚರ್ಸ್ಗೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಈ ಒಂದು ಆಕ್ಟಿವಿಟಿಗೆ ಯಾವೆಲ್ಲ ಆಧಾರ ಅಥವಾ ಮಾನಕಗಳನ್ನ ಇಟ್ಕೊಂಡು ನಾವು ಅಂಕಗಳನ್ನು ನೀಡಬೇಕೆನ್ನುವಂಥದ್ದು ಫಸ್ಟ್ ಪೇಜ್ ಅಲ್ಲಿ ಪ್ರತಿಯೊಂದು ಆಕ್ಟಿವಿಟಿ ಸ್ಟಾರ್ಟಿಂಗ್ ಅಲ್ಲಿ ಇರುತ್ತೆ. ಬೆಸ್ಟ್ ಕ್ವಾಲಿಟಿ ಆಗಿದೆ. ಪೇಪರ್ ಕ್ವಾಲಿಟಿ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಬೆಸ್ಟ್ ಪೇಪರ್ ಕ್ವಾಲಿಟಿಯನ್ನ ಯೂಸ್ ಮಾಡಿದೀವಿ. ಹಾಗೂ ಕವರ್ ಪೇಜ್ ಕೂಡ ಗ್ಲಾಸಿ ಫಿನಿಶ್ ಇದೆ, ಗ್ಲಾಸಿ ಫಿನಿಶ್ ಇದೆ. ಜೊತೆ ಜೊತೆಗೆ ಬೆಸ್ಟ್ ಕ್ವಾಲಿಟಿ ಆಗಿರುವಂತಹ ಫ್ರಂಟ್ ಅಂಡ್ ಬ್ಯಾಕ್ ಎರಡು ಪೇಪರ್ಗಳು ಬಹಳಷ್ಟು ಕಲರ್ಫುಲ್ ಆಗಿದ್ದಾವೆ. ಒಳಗೆಲ್ಲವೂ ಕೂಡ ಬ್ಲ್ಯಾಕ್ ಅಂಡ್ ವೈಟ್ ಇರುತ್ತೆ. ಬೇಕಿದ್ರೆ ನಿಮಗೆ ಮಾಡೆಲ್ಗಾಗಿ ಹಿಂದ್ಗಡೆ ನಾವು ಮಾಡೆಲ್ ಕ್ವಶನ್ ಪೇಪರ್ ಅನ್ನು ಕೂಡ ನೀಡಿದ್ವಿ. ಸೊ ಅದನ್ನು ಕೂಡ ಬಳಸ್ಕೋಬಹುದು, ಅಥವಾ ನಿಮಗೆ ಬೇಕಿದ್ರೆ ಬೇರೆ ಕ್ವಶನ್ ಪೇಪರ್ ಅನ್ನು ಕೂಡ ಬಳಸ್ಕೋಬಹುದು. ಸೊ ಮಾಡೆಲ್ ಆಗಿ ಕೊಟ್ಟಿರುವಂತದ್ದು ಇದು. ಸೊ ಇದು ಬಹಳಷ್ಟು ಯೂಸ್ಫುಲ್ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಆದ್ರೂ ಸಿಂಗಲ್ ಪೀಸ್ ಅನ್ನ ಆರ್ಡರ್ ಮಾಡ್ತಾ ಇದ್ರೆ ಕೇವಲ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಹಾಗೂ ಮೋರ್ ದೆನ್ ಫಿಫ್ಟಿ ಕಾಪೀಸ್ ಅನ್ನ ನೀವು ತರಿಸ್ಕೊಳ್ತಾ ಇದ್ರಿ ಅಂದ್ರೆ ಫೋರ್ಟಿ ರುಪೀಸ್ಗೆ ಒಂದನ್ನ, ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಫೋರ್ಟಿ ರುಪೀಸ್ಗೆ ಒಂದನ್ನ ಮೋರ್ ದೆನ್ ಐವತ್ತು ಕಾಪೀಸ್ಗಳನ್ನು ತರಿಸ್ಕೊಳ್ಬೇಕು. ಐವತ್ತಕ್ಕಿಂತನೂ ಹೆಚ್ಚಿಗೆ ಇಂತಹ ಪುಸ್ತಕಗಳನ್ನು ತರಿಸ್ಕೊಂಡ್ರೆ ನಿಮಗೆ ನಲ್ವತ್ತು ರೂಪಾಯಿ ಪರ್ ಕಾಪಿ ಬೀಳುತ್ತೆ. ಕೆಲವೇ ಕೆಲವೊಂದಿಷ್ಟು ಕಾಪೀಸ್ಗಳು ಇರೋದ್ರಿಂದ ಸೊ ಇದನ್ನ ಆದಷ್ಟು ಬೇಗ ತರಿಸ್ಕೊಳ್ಳಿ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಾದ್ರೆ ಕೆಳಗೆ ಕೊಡಲಾಗಿರುವಂತಹ ನಂಬರ್ಗೆ ಕಾಲ್ ಮಾಡಿ ಹಾಗೂ ನಿಮ್ಮ ಸ್ಕೂಲ್ ಅಡ್ರೆಸ್ ಅನ್ನ ಕಳಿಸಿದ್ರೆ ಮೋರ್ ದೆನ್ ಐವತ್ತಕ್ಕಿಂತನೂ ಹೆಚ್ಚಿಗೆ ಪುಸ್ತಕಗಳನ್ನು ತರಿಸ್ತಾ ಇದ್ರೆ ಕೊರಿಯರ್ ಚಾರ್ಜ್ ಕೂಡ ನಾವು ಕೊಡ್ತೀವಿ. ಕೇವಲ ನಿಮ್ಮ ಸ್ಕೂಲ್ ಅಡ್ರೆಸ್ ಅನ್ನ ಕೊಟ್ರೆ ಸಾಕು, ನಾವೇ ಅದನ್ನ ಏನ್ ಮಾಡ್ತೀವಿ, ಕೊರಿಯರ್ ಮಾಡ್ತೀವಿ. ತ್ರೀ ಟು ಫೋರ್ ಡೇಸ್ ಅಲ್ಲಿ ನಿಮ್ಮ ಸ್ಕೂಲ್ಗೆ ಅದು ಬಂದು ತಲುಪ್ತವೆ. ಆಲ್ ಓವರ್ ಕರ್ನಾಟಕ ನಾವು ಡೆಲಿವರಿನ ಕೊಡ್ತಾ ಇದೀವಿ. ಜೊತೆ ಜೊತೆಗೆ ಕೇವಲ ಲಿಮಿಟೆಡ್ ಆಫರ್ ಇದೆ, ಲಿಮಿಟೆಡ್ ಕಾಪೀಸ್ ಇದೆ. ಅತಿ ಬೇಗನೆ ಸಂಪರ್ಕಿಸಿ. ಒಂದ್ ವೇಳೆ ಏನಾದ್ರೂ ಕಾಪೀಸ್ಗಳು ಖಾಲಿ ಆದ್ರೆ ಮತ್ತೆ ಇದು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮುಂದಿನ ವರ್ಷ ನಾವು ಇದನ್ನು ಬಿಡುಗಡೆ ಮಾಡ್ತೀವಿ. ಕೇವಲ ಲಿಮಿಟೆಡ್ ಆಫರ್ ಇದೆ ಹಾಗೂ ಲಿಮಿಟೆಡ್ ಕಾಪೀಸ್ಗಳನ್ನ ರೆಡಿ ಮಾಡಿಸಿದೀವಿ. ಸೊ ಹಾಗಾಗಿ ಕೊಟ್ಟಿರುವಂತ ನಂಬರ್ಗೆ ಸಂಪರ್ಕಿಸಿ ಹಾಗೂ ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.